ಧರ್ಮಸ್ಥಳದ ಬೆಚ್ಚಿ ಬೀಳಿಸುವ ದೂರಿನ ಬಗ್ಗೆ Congress, BJP ಹಾಗೆ JDS ಗಳು ದಿವ್ಯ ಮೌನವನ್ನ ತೋರಿಸ್ತಾ ಇರೋದು ಯಾಕೆ? ಪ್ರತಿ ವಿಷಯದಲ್ಲೂ ರಾಜಕೀಯ ಮಾಡೋದಕ್ಕೆ ಮುನ್ನುಗ್ಗುವಂತಹ ಈ ಪಕ್ಷಗಳು ಇಡೀ ರಾಜ್ಯದ ಹಾಗೆ ದೇಶದ ಗಮನ ಸೆಳೆದಿರುವಂತಹ ಆಘಾತಕಾರಿ ಆರೋಪಗಳ ಬಗ್ಗೆ ಯಾಕೆ ಒಂದೇ ಒಂದು ಮಾತನ್ನು ಆಡ್ತಾ ಇಲ್ಲ? ಹಿಂದೂಗಳು, ಹಿಂದೂ ಹೆಣ್ಮಕ್ಳ ರಕ್ಷಣೆ ಹೆಸರಿನಲ್ಲಿ ರಾಜಕೀಯ ಹಾಗೆ ರಾದ್ಧಾಂತ ಎಬ್ಬಿಸುವಂತಹ BJP ಈಗ ಎಲ್ಲಿದೆ? ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಪಕ್ಷದ ನಾಯಕರು, ಕೆಪಿಸಿಸಿ ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ Congress ನಾಯಕರು ಏನ್ ಮಾಡ್ತಾ ಇದ್ದಾರೆ? ರಾಜ್ಯದ ಪ್ರತಿಯೊಂದು ವಿಷಯಕ್ಕೂ ದಿಲ್ಲಿಯಿಂದ ಒಂದು ಪ್ರತಿಕ್ರಿಯೆ ನೀಡುವಂತಹ ಕುಮಾರಸ್ವಾಮಿ ಅವರು ಯಾಕೆ ಮಾತಾಡ್ತಾ ಇಲ್ಲ? ಧರ್ಮಸ್ಥಳದ ದೂರು ಹಾಗೆ ಬೆಳವಣಿಗೆಗಳಿಗೂ ಹಾಗೂ ತಮಗೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಈ ಪ್ರಮುಖ ಮೂರು ರಾಜಕೀಯ ಪಕ್ಷಗಳು ಯಾಕೆ ವರ್ತಿಸ್ತಾ ಇವೆ? ಧರ್ಮಸ್ಥಳದ ದೂರು ಅನ್ನೋದು ಯಾವುದೋ ಒಂದು ಬೇರೆ ಲೋಕದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ ಅನ್ನೋ ಹಾಗೆ ಈ ರಾಜ್ಯದ ರಾಜಕೀಯ ಪಕ್ಷಗಳು ಯಾಕೆ ಮೌನವಾಗಿವೆ? ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂತಹ ನೂರಾರು ಹತ್ಯೆಗಳ ಬಗ್ಗೆ ರಾಜ್ಯದ ಪ್ರಮುಖ ರಾಜಕೀಯ ಪಕ್ಷಗಳು, ನಾಯಕರು ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈಗಾಗಲೇ ಗಮನಿಸಿರೋ ಹಾಗೆ ಈ ವಿಷಯದಲ್ಲಿ ಬಹುತೇಕ ಮೀಡಿಯಾಗಳು ಮಾತಾಡ್ತಾ ಇಲ್ಲ. ಆದ್ರೆ VarthaBharati ಮಾತ್ರ ನೇರವಾಗಿ, ವಸ್ತುನಿಷ್ಠವಾಗಿ, ನಿರಂತರವಾಗಿ ಈ ಬಗ್ಗೆ ವರದಿಯನ್ನ ಮಾಡ್ತಾನೆ ಇದೆ, ಪ್ರಶ್ನೆಗಳನ್ನ ಕೇಳ್ತಾನೆ ಇದೆ. ಈ ರೀತಿ ನಿಮ್ಮ ಪರವಾಗಿ ಮಾತನಾಡುವ, ಪ್ರಶ್ನೆ ಕೇಳುವಂತಹ ವಾರ್ತಾ ಭಾರತಿಯನ್ನ ನೀವು ಬೆಂಬಲಿಸಲೇಬೇಕು. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋದ ಕುರಿತಾಗಿ ನಿಮ್ಗೇನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ ನಾವು. ರಾಜಕಾರಣಿಗಳು ಅಂತ ಅಂದ್ರೆ ಮಾತು ಮಾತು ಮಾತು. ಎಲ್ಲಿವರೆಗೂ ಅಂತ ಅಂದ್ರೆ ಅವ್ರು ಮಾತಾಡೋದು ಬಿಟ್ಟು ಬೇರೆ ಏನೂ ಮಾಡೋದಿಲ್ಲ ಅನ್ನೋದೇ ಅವ್ರ ವಿರುದ್ಧ ಜನರಿಗಿರುವಂತಹ ಅಸಮಾಧಾನ. ಆದ್ರೆ ಅದೇ ರಾಜಕಾರಣಿಗಳು ಮಾತು ಮರ್ತು ಬಿಡುವಂತಹ ಸಂದರ್ಭ ಕೂಡ ಬರುತ್ತೆ. ಆಗ ಅವ್ರಿಗೆ ಮಾತೇ ಹೊರಡೋದಿಲ್ಲ, ನಾಲ್ಗೇನು ಹೊರಳೋದಿಲ್ಲ, ಏನಂದ್ರೆ ಏನು ಅವ್ರಿಗೆ ಗೊತ್ತೇ ಇರೋದಿಲ್ಲ. ಈಗಲೂ ಹಾಗೆ ಆಗಿದೆ. ಕರ್ನಾಟಕದ ರಾಜಕಾರಣಿಗಳು ಮಾತನ್ನ ಮರೆತು ಬಿಟ್ಟಿದ್ದಾರೆ. ಅವರಿಗೀಗ ಜಾಣ ಮರೆವು ಆವರಿಸಿದೆ. ಸ್ವಲ್ಪ ಸಮಯದ ಹಿಂದೆ ಸುಹಾಸ್ ಶೆಟ್ಟಿ ಕೊಲೆಯಾದಾಗ BJP ತನಗ್ ಬೇರೆ ವಿಷಯನೇ ಇಲ್ಲ ಅನ್ನೋ ಹಾಗೆ ಅದರ ಹಿಂದೆನೆ ಬಿದ್ದಿತ್ತು. ತನ್ನ ಸರ್ಕಾರ ಇದ್ದಾಗ್ಲೇನೆ ಆತನ ವಿರುದ್ಧ ರೌಡಿ ಶೀಟರ್ ತೆರೆದಿದ್ದನ್ನ ಮರ್ತಾಗಿದ್ದಂಥ BJP ಆತನನ್ನ ರೌಡಿ ಶೀಟರ್ ಅಂತ ಅಪಪ್ರಚಾರ ಮಾಡ್ಲಾಗ್ತಾ ಇದೆ ಅಂತ ಬೊಬ್ಬೆ ಹೊಡೆದಿತ್ತು. ಹೆಚ್ಚು ಕಡಿಮೆ ಅದೇ ಸಮಯದಲ್ಲಿ ಅದೇ ಮಂಗಳೂರಿನಲ್ಲೇನೆ ಮೊಹಮ್ಮದ್ ಅಶ್ರಫ್ ಅನ್ನುವಂಥ ಕೇರಳ ಮೂಲದ ಮಾನಸಿಕ ಅಸ್ವಸ್ಥ ಯುವಕನನ್ನ ಮತಾಂಧರು ಹಾಡ ಹಾಗ್ಲೇ ಕೊಂದು ಹಾಕಿದ್ರು. ಆ ಇಡೀ ಪ್ರಕರಣದ ಬಗ್ಗೆ Congress ಸರ್ಕಾರ, ಅದರ ಪೊಲೀಸರು ತೋರಿಸಿದಂಥ ನಿರ್ಲಕ್ಷ್ಯ ನಿಜಕ್ಕೂ ಆಘಾತಕಾರಿಯಾಗಿತ್ತು. ಅಂದ್ರೆ ರಾಜಕೀಯ ಕಾರಣಕ್ಕೆ ಪರಸ್ಪರ ಹರಿಹಾಯುವ ಯಾವುದೇ ನೆಪ ಸಿಕ್ಕರೂ ಕೂಡ ರಾಜಕೀಯ ಮಾಡುವಂಥ ಪಕ್ಷಗಳು ಕೆಲವು ನಿರ್ದಿಷ್ಟ ವಿಷಯಗಳಿಗೆ ಮಾತ್ರನೇ ಕೂಗಾಡ್ತವೆ, ಮತ್ತೆ ಕೆಲವು ನಿರ್ದಿಷ್ಟ ವಿಷಯಗಳ ಬಗ್ಗೆನೇ ಸಂಪೂರ್ಣವಾಗಿ ಮೌನವಾಗಿರುವ ಮೂಲಕನೇ ಅವು ರಾಜಕೀಯ ಮಾಡ್ತವೆ. ಇದರಲ್ಲಿ Congress ಆಗ್ಲಿ ಅಥವಾ BJP ಆಗ್ಲಿ JDS ಆಗ್ಲಿ ಬೇರೆ ಬೇರೆ ಅಲ್ಲ. ಈಗ ಧರ್ಮಸ್ಥಳ ದೂರಿನ ವಿಚಾರದಲ್ಲಿಯೂ ಕೂಡ ಈ ಪಕ್ಷಗಳೆಲ್ಲ ಮೌನವಾಗಿರೋ ಮೂಲಕನೇ ತಮ್ಮ ರಾಜಕೀಯವನ್ನ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. BJP ಅವಧಿಯಲ್ಲಿನ ಕೊಲೆಗಳ ಬಗ್ಗೆ Congress ಹಾಗೆ Congress ಅವಧಿಯಲ್ಲಿನ ಕೊಲೆಗಳ ಬಗ್ಗೆ BJP ಆರೋಪ ಪ್ರತ್ಯಾರೋಪದಲ್ಲಿ ಸದಾ ಮುಂಚೂಣಿಯಲ್ಲಿರ್ತವೆ. Congress ಗ್ಯಾರಂಟಿಗಳು, ಅದು ಕೈಗೊಳ್ಳುವಂತಹ ಯೋಜನೆಗಳು ಎಲ್ಲದರ ಬಗ್ಗೆನೂ BJP ರಾಜಕೀಯ ಮಾಡಬಹುದು. ಜನಸಾಮಾನ್ಯರಿಗೆ ಹಾಗೆ ಬಡವರಿಗೆ ಒಂದಿಷ್ಟು ಪ್ರಯೋಜನ ಆಗುವಂತಹ ಗ್ಯಾರಂಟಿಗಳನ್ನು ಕೂಡ ಟೀಕೆ ಮಾಡೋದಕ್ಕೆ BJP ಹಿಂಜರಿಯೋದಿಲ್ಲ. ಹಾಗೇನೆ BJP ಯ ನಿಲುವಿನ ಬಗ್ಗೆ ಮಾತಾಡ್ತಾ Congress ಕೂಡ ರಾಜಕೀಯ ಮಾಡುತ್ತೆ. ಕೇಂದ್ರ ಸಚಿವರಾಗಿದ್ರು ಕೂಡ ರಾಮನಗರದ ಲೀಡರ್ ಧಾಟಿಯಲ್ಲಿ ಬರೀ ಇಲ್ಲಿನ ವಿಷಯಕ್ಕೆ ದಿನನಿತ್ಯನೂ ಪ್ರತಿಕ್ರಿಯಿಸ್ತಾ ಕುಮಾರಸ್ವಾಮಿ ಅವರು ಸದಾ ಸುದ್ದಿಯಲ್ಲಿರ್ತಾರೆ. ಆದ್ರೆ ಇವ್ರು ಯಾರು ಈಗ ಧರ್ಮಸ್ಥಳದ ದೂರಿನ ವಿಚಾರದಲ್ಲಿ ಅಪ್ಪಿ ತಪ್ಪಿನೂ ತುಟಿ ಬಿಚ್ಚದೆ ಕೂತಿರೋದ್ರ ಮರ್ಮ ಏನು? ಹಲವಾರು ವರ್ಷಗಳಿಂದ ನೂರಾರು ಮೃತದೇಹಗಳನ್ನ ತನ್ನ ಮೂಲಕ ಹೂತ್ ಹಾಕಿಸಲಾಗಿದೆ ಅಂತ ವ್ಯಕ್ತಿಯೊಬ್ಬ ವಕೀಲರ ಮೂಲಕ ದೂರು ನೀಡಿರೋದು ಧರ್ಮಸ್ಥಳದಲ್ಲಿ ಸಂಚಲನ ಕಾರಣ ಆಯಿತು. ಈಗ ಆ ದೂರು ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ತಾನು ಹೂತಿರುವಂತಹ ಮೃತದೇಹಗಳಲ್ಲಿ ಹಲವು ದೇಹಗಳು ಮಹಿಳೆಯರು ಮತ್ತೆ ಹುಡುಗಿಯರದಾಗಿದ್ವು ಅಂತ ಕೂಡ ಆತ ಹೇಳಿದ್ದ. ಆತ ತನ್ನ ದೂರಿನಲ್ಲಿ ನೀಡಿರುವಂತಹ ವಿವರಗಳು ಬೆಚ್ಚಿ ಬೀಳಿಸೋ ಹಾಗಿವೆ. ಆತನ ಈ ಆರೋಪಗಳು ರಾಜ್ಯಾದ್ಯಂತ ಆಘಾತವನ್ನು ಉಂಟು ಮಾಡಿದ್ವು. ಪಕ್ಕದ ಕೇರಳದಲ್ಲೂ ಕೂಡ ಇದು ಬಹಳ ದೊಡ್ಡ ಸುದ್ದಿ ಆಯ್ತು. ಕೆಲವು ಇಂಗ್ಲಿಷ್ ಹಾಗೆ ಹಿಂದಿ ನ್ಯೂಸ್ ಚಾನೆಲ್ಗಳಲ್ಲೂ ಈ ಬಗ್ಗೆ ನಿರಂತರ ಸುದ್ದಿ ಆಗ್ತಾ ಇದೆ. ಬಳಿಕ ದೂರುದಾರ ಬೆಳ್ತಂಗಡಿ ನ್ಯಾಯಾಲಯ ಹಾಗೆ ಪೊಲೀಸ್ ಠಾಣೆಗೆ ಭೇಟಿಯನ್ನ ನೀಡಿ ವಿವರವಾದಂತ ಹೇಳಿಕೆಯನ್ನ ನೀಡಿದ್ದು ಆಯ್ತು. ಹಾಗೆ ಅಸ್ಥಿ ಪಂಜರ ಮತ್ತೆ ತಲೆಬುರುಡೆಯನ್ನ ಆತ ಪೊಲೀಸರಿಗೆ ಒಪ್ಪಿಸಿದ್ದು ಆಯ್ತು. ಇದಾದ ನಂತರ ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸದೇ ಇರೋದು ಹಲವು ಪ್ರಶ್ನೆಗಳಿಗೆ ಕಾರಣ ಆಯ್ತು. ಸಾಕ್ಷಿ ದೂರುದಾರನನ್ನೇ ಪೊಲೀಸರು ಅನುಮಾನಿಸ್ತಾ ಇದ್ದಾರೆ ಅಂತ ಆತನ ಪರ ವಕೀಲರು ಆರೋಪವನ್ನು ಕೂಡ ಮಾಡಿದ್ದಾರೆ. ಅದರ ಬೆನ್ನಿಗೆ ತನ್ನ ಮಗಳು ಎರಡ್ ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲೇ ಕಾಣೆಯಾಗಿದ್ದಾಳೆ, ಕನಿಷ್ಠ ಅವಳ ಅಸ್ಥಿ ಪಂಜರವಾದ್ರೂ ತೆಗೆಸ್ಕೊಡಿ ಅಂತ ಅನನ್ಯ ಭಟ್ ಅನ್ನುವಂತಹ ವೈದ್ಯಕೀಯ ವಿದ್ಯಾರ್ಥಿನಿಯ ತಾಯಿ ಸುಜಾತ ಭಟ್ ಅವರು ದೂರನ್ನ ದಾಖಲಿಸಿದ್ರು. ಈಗ ಪೊಲೀಸರು ನಮ್ಮ ಪರವಾಗಿ ಅಲ್ಲ, ಆರೋಪಿಗಳ ಪರವಾಗಿನೇ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸುಜಾತ ಭಟ್ ಕೂಡ ಆರೋಪ ಮಾಡಿದ್ದಾರೆ. ಈ ಇಡೀ ಬೆಳವಣಿಗೆ ಸಣ್ಣ ವಿಚಾರ ಅಂತೂ ಅಲ್ವೇ ಅಲ್ಲ. ಹೀಗಿರುವಾಗ ರಾಜಕೀಯ ಪಕ್ಷಗಳಿಗೆ ಇದು ಯಾಕೆ ತಾವು ಪ್ರತಿಕ್ರಿಯೆ ನೀಡಲೇಬೇಕಾದಂಥ ಪ್ರಕರಣ ಅಂತ ಅನಿಸ್ತಾ ಇಲ್ಲ. ಆಡಳಿತಾರೂಢ ಪಕ್ಷವಾಗಿ Congress ಏನ್ ಮಾಡ್ತಾ ಇದೆ, ವಿಪಕ್ಷವಾಗಿ BJP ಏನ್ ಮಾಡ್ತಾ ಇದೆ, ಬೇರೆಲ್ಲಾ ವಿಷಯಗಳ ಬಗ್ಗೆ ಮಾತನಾಡುವಂತಹ ಕುಮಾರಸ್ವಾಮಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಯಾಕೆ ಇವ್ರು ಯಾರಿಗೂ ಕೂಡ ನೂರಾರು ಶವಗಳನ್ನ ಕಳೆದ ಹಲವು ವರ್ಷಗಳಲ್ಲಿ ತನ್ನ ಕೈಯಿಂದಾನೇ ಹೂತ್ ಹಾಕಿಸಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಹೇಳಿದಾಗ ಅದು ಚರ್ಚೆಗೆ ತೆಗೆದುಕೊಳ್ಳಲೇಬೇಕಾಗಿರುವಂತಹ ವಿಷಯ ಅಂತ ಅನಿಸದೆ ಹೋಗಿದೆ. ಈ ವಿಷಯದ ಬಗ್ಗೆ ಮುಖ್ಯಮಂತ್ರಿ ಆಗ್ಲಿ ಅಥವಾ ಉಪಮುಖ್ಯಮಂತ್ರಿ ಆಗ್ಲಿ ಗೃಹ ಸಚಿವರಾಗ್ಲಿ ಈವರೆಗೂ ಏನನ್ನೂ ಹೇಳಿದಾಗಿಲ್ಲ. ಯಾವುದೇ ಸಚಿವರು ಕೂಡ ಈ ಒಂದು ವಿಚಾರವನ್ನ ಎತ್ತಿಲ್ಲ. ಗುರುವಾರ ಪತ್ರಕರ್ತರು ಕೇಳಿದ್ದಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಒಂದು ಔಪಚಾರಿಕ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾದಂತಹ ರಹಸ್ಯ ಅಂತ್ಯ ಸಂಸ್ಕಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಯಾರನ್ನೂ ರಕ್ಷಣೆ ಮಾಡುವಂತಹ ಪ್ರಶ್ನೆನೇ ಇಲ್ಲ ಅಂತ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಆದ್ರೆ ದಕ್ಷಿಣ ಕನ್ನಡದ Congress ಪಕ್ಷದ ಪದಾಧಿಕಾರಿಗಳು, Congress ನಾಯಕರು ಇದ್ರ ಬಗ್ಗೆ ಒಂದೇ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ BJP ಮುಖಂಡರು ಕೂಡ ಈ ವಿಷಯದಲ್ಲಿ ಗಪ್ಚುಪ್. ಕೊಲೆಗಳ ವಿಷಯವನ್ನ ಮುಂದಿಟ್ಕೊಂಡು ರಾಜಕೀಯ ಮಾಡೋದ್ರಲ್ಲಿ ಮುಂದಿರುವಂತಹ BJP ರಾಜ್ಯ ನಾಯಕರ ಕಥೆಯೇನ್ ಬೇರೆ ಇಲ್ಲ ಇಲ್ಲಿ. ಯಾವ್ದಾದ್ರೂ ಒಂದು ಅಪರಾಧ ಪ್ರಕರಣದಲ್ಲಿ ನಿರ್ದಿಷ್ಟ ಧರ್ಮದ ಆರೋಪಿ ಇದ್ರೆ ಆ ವಿಷಯವನ್ನ ಎಲ್ಲೆಲ್ಲಿಗೂ ಒಯ್ಯುತ್ತೆ BJP. ಆ ಪ್ರಕರಣಗಳಿಗೆ ಯಾವ್ದ್ಯಾವ್ದು ಆಯಾಮವನ್ನ ಕೊಟ್ಟು ಯಾವ್ದ್ಯಾವ್ದು ಬಣ್ಣ ಕೊಟ್ಟು ರಾಜಕೀಯ ಮಾಡಬಲ್ಲಂತಹ BJP ಗೆ ಧರ್ಮಸ್ಥಳ ದೂರಿನ ವಿಚಾರ ಯಾಕೆ ಮುಖ್ಯವಾಗಿ ಕಾಣ್ತಾ ಇಲ್ಲ? ರಾಜ್ಯ BJP ನಾಯಕತ್ವದ ವಿರುದ್ಧನೇ ಪ್ರತಿಯೊಂದು ವಿಷಯದಲ್ಲಿ ಮಾತನಾಡುವಂತಹ BJP ಯ ಭಿನ್ನಮತೀಯ ನಾಯಕರಿದಾರಲ್ಲ, ತಮ್ಮನ್ನ ಹಿಂದುತ್ವ ನಾಯಕರು, ಹಿಂದೂಗಳ ರಕ್ಷಕರು ಅಂತ ಕರೆದುಕೊಳ್ಳುವಂತಹ ಈ ನಾಯಕರೆಲ್ಲ ಈಗ ಎಲ್ಲಿದ್ದಾರೆ? ಧರ್ಮಸ್ಥಳದಲ್ಲಿ ಇಷ್ಟೆಲ್ಲಾ ಬೆಳವಣಿಗೆಗಳಾಗ್ತಾ ಇವೆ ಅಂತ ದೂರು ದಾಖಲಾಗಿರುವಾಗ ಅವ್ರು ಯಾಕೆ ಏನನ್ನು ಮಾತಾಡ್ತಾ ಇಲ್ಲ? ಅದು ಹಿಂದೂಗಳ ಮೇಲಿನ ಅನ್ಯಾಯ ಅಲ್ವಾ? ಹಾಗಿದ್ರೆ ಕರ್ನಾಟಕದ ಪ್ರತಿಯೊಂದು ಬೆಳವಣಿಗೆಗಳ ಬಗ್ಗೆ ಪ್ರತಿಕ್ರಿಯೆ ನೀಡುವಂತಹ ಕುಮಾರಸ್ವಾಮಿ ಅವರು ಕೂಡ ಈಗ ಈ ವಿಷಯದಲ್ಲಿ ಸೈಲೆಂಟ್ ಆಗಿದ್ದಾರೆ. ಅವರು Congress ವಿರುದ್ಧ ಹರಿಹಾಯೋದಕ್ಕೆ ಮಾತ್ರನೇ ಸೀಮಿತರಾಗಿದ್ದಾರೆ. ಇಲ್ಲಿ ರಾಜ್ಯದಲ್ಲಿ ಇಂಥದ್ದೊಂದು ಭೀಕರ ವಿಚಾರದ ಬಗ್ಗೆ ಆರೋಪಗಳು ಕೇಳಿ ಬಂದಿರುವಾಗ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅವ್ರಿಗೆ ಅನ್ಸದೆ ಹೋಗಿದ್ ಯಾಕೆ? ಬೆಂಗಳೂರಿನಲ್ಲಿ ಗುರುವಾರ ನಡೆದಂತಹ ಸುದ್ದಿಗೋಷ್ಠಿಯೊಂದು ಧರ್ಮಸ್ಥಳ ದೂರಿನ ವಿಚಾರದ ಬಗ್ಗೆನೇ ಇತ್ತು. ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ್ ಗೌಡ ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ರು. ಈ ಪ್ರಕರಣದಲ್ಲಿ ಸಾಕ್ಷಿ ಫಿರ್ಯಾದಿಗೆ ರಾಜ್ಯ ಸರ್ಕಾರ ತಕ್ಷಣನೇ ಭದ್ರತೆಯನ್ನು ಒದಗಿಸಬೇಕು ಮತ್ತೆ ಆರೋಪಗಳ ತನಿಖೆಗೆ ಎಸ್ I ಟಿಯನ್ನ ರಚಿಸಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ದೂರುದಾರ ಹೇಳಿಕೆಯನ್ನ ದಾಖಲಿಸಿದ ನಂತರ ತನಿಖೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು. ಶವಗಳನ್ನ ಎಲ್ಲಿ ಹೂಳಲಾಗಿದೆ ಅನ್ನೋದನ್ನ ಖಾಲಿ ಹಾಳೆಯಲ್ಲಿ ಗುರ್ತು ಮಾಡಿಕೊಡುವಂತೆ ಆತನ ಮೇಲೆ ಪೊಲೀಸರು ಒತ್ತಡವನ್ನ ಹೇರ್ತಾ ಇದ್ದಾರೆ ಮತ್ತೆ ಆತನ ಹೇಳಿಕೆಗಳು ಸೋರಿಕೆ ಆಗ್ತಾ ಇವೆ ಅಂತ ಕೂಡ ಅವರು ಹೇಳಿದ್ರು. ಇಲ್ಲಿ ಮತ್ತೂ ಒಂದು ವಿಚಾರವನ್ನ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ್ ಗೌಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ದೂರುದಾರನ ಹೇಳಿಕೆ ದಾಖಲಿಸುವಂತ ತನಿಖಾಧಿಕಾರಿ ಯಾರ್ದೋ ಸೂಚನೆ ಅನುಸಾರ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಹೀಗಾಗಿ ತಕ್ಷಣನೇ ತನಿಖಾ ತಂಡವನ್ನ ಬದಲಿಸಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ಹಾಲಿ ಅಥವಾ ನಿವೃತ್ತ ನ್ಯಾಯಮೂರ್ತಿಯ ಮೇಲ್ವಿಚಾರಣೆಯಲ್ಲಿ ಎಸ್ಐಟಿ ರಚಿಸುವಂತೆ ಅವರು ಆಗ್ರಹಿಸಿದ್ದಾರೆ. ದೂರುದಾರ ಮತ್ತೆ ಆತನ ವಕೀಲರಿಗೆ ಬೆದರಿಕೆ ಇದೆ, ತಕ್ಷಣನೇ ಅವರಿಗೆ ಭದ್ರತೆಯನ್ನು ಒದಗಿಸಬೇಕು. ಹಾಗೆ ಅವ್ರಿಗೆ ಏನಾದ್ರೂ ಆದ್ರೆ ಗೃಹ ಸಚಿವರು ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರೇ ಹೊಣೆ ಆಗ್ತಾರೆ ಅಂತ ಕೂಡ ಅವರು ಹೇಳಿದ್ದಾರೆ. ನ್ಯಾಯಮೂರ್ತಿ ಗೋಪಾಲ್ ಗೌಡ ಅವರು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು. ಅವ್ರು ಹೇಳಿರುವಂತಹ ಪ್ರತಿಯೊಂದು ಮಾತು ಕೂಡ ಇಲ್ಲಿ ಬಹಳ ಗಂಭೀರವಾದದ್ದು. ದೂರುದಾರನ ಬಗ್ಗೆ, ಆತನ ಸುರಕ್ಷತೆಯ ಬಗ್ಗೆ, ತನಿಖೆಯ ಶೈಲಿಯ ಬಗ್ಗೆ ಅವರು ಗಂಭೀರ ಟಿಪ್ಪಣಿಗಳನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ಯಾವ ವಿಚಾರಗಳ ಬಗ್ಗೆನೂ ರಾಜ್ಯ ಸರ್ಕಾರ ಯಾಕೆ ಗಂಭೀರವಾಗಿ ಯೋಚನೆ ಮಾಡಲಿಲ್ಲ? ಯಾಕದು ಯಾವುದು ಕೂಡ ತನ್ನ ಗಮನಕ್ಕೆ ಬಂದಿಲ್ಲ ಅನ್ನೋ ಹಾಗೆ ಕುಳಿತುಕೊಂಡಿದೆ? ಇಂಥ ಹಲವಾರು ಪ್ರಶ್ನೆಗಳು ಹೇಳ್ತಾ ಇವೆ. ಈಗ ಸರ್ಕಾರದ ಈ ಮೌನ ಅಥವಾ ರಾಜಕೀಯ ಪಕ್ಷಗಳ ಈ ಮೌನ ಅವು ಸಮರ್ಥಿಸಿಕೊಳ್ಳಬಹುದಾದಂಥ ಸಂಗತಿ ಅಂತ ಅನಿಸುತ್ತಾ? ರಾಜಕೀಯ ಪಕ್ಷಗಳ ಈ ಮೌನದ ಬಗ್ಗೆ ನೀವೇನ್ ಹೇಳ್ತೀರಿ? ಮಾತಾಡೋದೇ ಒಂದು ಪ್ರಮುಖ ಅಸ್ತ್ರವನ್ನಾಗಿ ಮಾಡ್ಕೊಂಡಿರುವಂತಹ ರಾಜಕಾರಣಿಗಳು ಈಗ ಯಾಕೆ ಮಾತಾಡ್ತಾ ಇಲ್ಲ? ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.